ಒಂದು ರಿಮೂವ್ ಮಾಡ್ಬೋದು ಆಮೇಲೆ. ಬಿಸಿ ನೀರಿಗೆ ಇಟ್ಟರೆ ಸಾಕು, ಪಟ್ ಪಟ್ ಅಂತ. ಮತ್ತೆ ಅದು ನೀನು ಅಳಿಸ್ಕೊಂಡು.
Hello friends, welcome back to the channel Krupa Malnad. ನಾನು ಕೃಪಾ. ಇದು ಸಂಜೆ ವಿಡಿಯೋ. ಅಮ್ಮ ತುಪ್ಪ ಕಾಯಿಸ್ತಾ ಇದ್ದರು, ಹಾಗೆ ನಾನು ಕೂಡ ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ. ಬೆಣ್ಣೆನ ಒಂದು ಎರಡು ಸಲ ಕಾದ ನಂತರನೇ ಅವರು ಸೋಸ್ತಾರೆ. ಸೋಸಿ ಆ ನಂತರ ಸ್ವಲ್ಪ ಉಪ್ಪು ಹಾಕಿ ಈ ಥರ ಕಾಯಿಸ್ತಾರೆ. ಕೆಲವೊಬ್ಬರು ಅರಿಶಿನ ಹಾಕ್ತಾರೆ, ಆಮೇಲೆ ಇದು ಲವಂಗ ಹಾಕ್ತಾರೆ, ಏನೇನೋ ಹಾಕ್ತಾರೆ. ಆದರೆ ನಾವು ತುಪ್ಪ ಕಾಯಿಸ್ಬೇಕಿದ್ರೆ ಬೇರೆ ಏನೂ ಹಾಕಲ್ಲ. ಅದು ಕಾದು ಈ ಥರ ಸ್ವಲ್ಪ ಕುದಿಯೋದೆಲ್ಲ ಕಮ್ಮಿ ಆದ ನಂತರ ನಾವು ಅದಕ್ಕೊಂದು ಸ್ವಲ್ಪ ವೀಳ್ಯದೆಲೆ ಮಾತ್ರ ಹಾಕ್ತೀವಿ. ದೇವ್ರ ದೀಪಕ್ಕೇನಾದರೂ ಕಾಯಿಸ್ಬೇಕು ಅಂತ ಇದ್ದರೆ ಆವಾಗ ನಾವು ಉಪ್ಪನ್ನು ಹಾಕಲ್ಲ, ಚಪ್ಪೆ ತುಪ್ಪನ ಕಾಯಿಸ್ತೀವಿ. ಒಬ್ಬೊಬ್ಬರು ಒಂದೊಂದು ಥರ ಕಾಯಿಸ್ತಾರೆ. ನಾವು ಬರೀ ಇಷ್ಟು ಮಾತ್ರ ಹಾಕ್ತೀವಿ. ಯಾಕಂದರೆ ಸ್ವೀಟೆಲ್ಲ ಮಾಡಿದಾಗ ಮತ್ತು ನಾವು ಪಲ್ಯ ಚಟ್ನಿಗೆಲ್ಲ ಸ್ವಲ್ಪ ಹಾಕ್ಕೊಂಡು ತಿನ್ನೋದ್ರಿಂದ ನಾವು ಬೇರೆ ಯಾವುದನ್ನು ಮಿಕ್ಸ್ ಮಾಡಲ್ಲ, ಇದನ್ನು ಮಾತ್ರ ಹಾಕ್ತೀವಿ. ಅದಾದ ನಂತರ ನಾವು ಬಿಸಿ ತುಪ್ಪನ ಹೀಗೆ ಸೋಸಿಬಿಟ್ಟು ಈ ಥರ ಸ್ಟೀಲ್ ಬಾಕ್ಸಿಗೆ ಹಾಕಿ ತಕ್ಷಣ ಮುಚ್ಚಳನ ಮುಚ್ಚಿದ್ರೆ ಸ್ವಲ್ಪ ರವೆ ರವೆ ಆಗಿ ಬರುತ್ತೆ. ಅಮ್ಮ ಸ್ವಲ್ಪ ಏನಂದರೆ ಬೇಗ ತೆಗಿತಾರೆ, ಅಂದರೆ ಸ್ವಲ್ಪ ಬಿಳಿ ಇರುತ್ತೆ, ನಂಗೆ ಸ್ವಲ್ಪ ಕೆಂಪಾಗಬೇಕು. ಸಂಜೆ ಹೊತ್ತು ಮೊಬೈಲ್ ನೋಡ್ತಾ ಕುತ್ಕೊಂಡಿದ್ವಿ. ಆಮೇಲೆ ರಾತ್ರಿ ಮಲಗಿದ್ವಿ. ಆಮೇಲೆ ನಾನು ವಿಡಿಯೋ ಏನೂ ಮಾಡ್ಕೊಳ್ಲಿಲ್ಲ. ಇದು ನೆಕ್ಸ್ಟ್ ಡೇ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾನು ದಾಸವಾಳ ಗಿಡದಲ್ಲಿ ಬೀಜ ಮಾಡಿ ಮಾಡಿದ್ದೆಲ್ಲ ಅಮ್ಮನ ಹತ್ರ ಎಷ್ಟು ಒಳ್ಳೊಳ್ಳೆ ಕಲರ್ ಹೋಗ್ಬಿಟ್ಟಿದೆ, ನನ್ನ ಹತ್ರ ಚೆನ್ನಾಗಿರೋ ಕಲರೇ ಇಲ್ಲ.
Good morning. ತುಂಬ ಚಳಿ ಇದೆ. ಬೇಗ ಎದ್ವಿ ಇವತ್ತು, ಎಚ್ಚರ ಬೇಗ ಆಗೋಯ್ತು. ಇಲ್ಲಿ ನಮ್ಮೂರಲ್ಲಿ ಶನಿಕತೆ ಓದಿಸೋದಿತ್ತು ಒಬ್ಬರ ಮನೆಯಲ್ಲಿ.
ಮೈಕೆ ನಮಗೆ ಕೇಳ್ತಿರ್ಲಿಲ್ಲ, ಅವರೆಲ್ಲ ಬೆಳಗ್ಗೆ ಎದ್ದು ಹೋದರು ಬೇಗ. ಹಾಗಾಗಿ ನಮಗೂ ಕೂಡ ಬೇಗನೆ ಎಚ್ಚರ ಆಯಿತು. ಎದ್ದು ಬಂದ್ವಿ. ಅಮ್ಮ ಕೆಲಸ ಮಾಡ್ತಾ ಇದ್ದಾರೆ, ನಾನು ಕಸ ಹೊಡಿಬೇಕು, ಮುಖ ತೊಳೆದೆ, ಸ್ವಲ್ಪ ಹೊತ್ತು ಮೊಬೈಲು ನೋಡಿದೆ. ಮೊಬೈಲ್ ಹೊರಗೆ ಇಟ್ಟಿದ್ದೆ. ಇವತ್ತು ಶುಕ್ರವಾರ, ಶ್ರೇಯುದು ಫೋನ್ ಬರುತ್ತೆ, ಹಾಗಾಗಿ ಹೊರಗಡೆನೇ ಇಟ್ಟಿದ್ದೆ ರಾತ್ರಿ ಎಲ್ಲ. ಅದು ನೆಟ್ವರ್ಕ್ ಸಿಕ್ಕಿಲ್ಲ ಅಂದರೆ ಏನಂದರೂ ನೆಟ್ವರ್ಕೇ ಸಿಗಲ್ಲ, ಹಾಗಾಗುತ್ತೆ. ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡಿದ್ರೂ ಸಿಗಲ್ಲ, ಹಾಗಾಗುತ್ತೆ. ಅದಕ್ಕೆ ಹೊರಗಡೆನೇ ಕಿಟಕಿ ಮೇಲೆ ಇಟ್ಟು ಹೋಗಿದ್ದೆ. ಶ್ರೇಯನ್ ಫೋನಿಗಾಗಿ ಕಾಯ್ತಾ ಇದ್ದೀನಿ. ಅದಕ್ಕೂ ಕೂಡ ಅದಕ್ಕೇ ಅರ್ಧ ಬೇಗ ಎದ್ದೆ ನಾನು. ಯಾಕೋ ಗೊತ್ತಿಲ್ಲ, ರಾತ್ರಿ ಎರಡೂವರೆ ಮೇಲೆ ಗ್ಯಾಸ್ಟ್ರಿಕ್ ಆದಂಗೆ ಆಯಿತು ನನಗೆ. ಆಮೇಲೆ ಮಾತ್ರೆ ತಿನ್ನೋಣ ಅಂದ್ಕೊಂಡೆ, ಆಮೇಲೆ ಹಾಗೆ ಮಲಗದೆ ನಿದ್ದೆನೂ ಬಂತು. ಅಮ್ಮಂಗೂ ಹಾಗೆ ಆಗಿದೆ ಅಂತ ಅಮ್ಮ ಈಗ ಎದ್ದವರೇ ಖಾಲಿ ಹೊಟ್ಟೆಗೇ ಮಾತ್ರೆ ತಿಂದಿದ್ದಾರೆ. ಈಗ ನಾನು ನೀರು ಕುಡ್ದಿಲ್ಲ, ನೀರು ಕುಡಿಬೇಕು. ಟೈಮು ಈಗ ಎಷ್ಟಾಯ್ತೇನ, ನಾವೆದ್ದಾಗ ಆರು ಗಂಟೆ ಆಗಿತ್ತು. ಐದು ಮುಕ್ಕಾಲಾಗಿತ್ತು, ಆರಲ್ಲ ಐದು ಮುಕ್ಕಾಲಾಗಿತ್ತು. ಪಂಪ್ ಆನ್ ಮಾಡಿದೆ, ಅಷ್ಟೊತ್ತಿಗೆ ಕರೆಂಟು ಹೋಯಿತು. ಕಸ ಹೊಡೆಯೋಣ ಅಂತ ಹೊರಟೆ. ತುಂಬ ಚಳಿಗಿದೆ ಇವತ್ತು. ಇವತ್ತಿಂದ ಹಗಲು ಜಾಸ್ತಿ ಅಂತೆ ಅಮ್ಮ ಹೇಳ್ತಾಯಿದ್ರು. ನಿನ್ನೆ ರಾತ್ರಿ ಹಾಲು ಕುಡಿದು ಲೋಟ ಇಲ್ಲೇ ಇಟ್ಟು ಹೋಗಿದ್ದೀನಿ. ರಾತ್ರಿ ನಿನ್ನೆ ದೋಸೆ ತಿಂದ್ವಿ. ಅಮ್ಮ ದೋಸೆ ತಿನ್ನಲಿಲ್ಲ, ಮತ್ತು ಅವ್ರಿಗೆ ಗ್ಯಾಸ್ಟ್ರಿಕ್ ಆದಂಗೆ ಆಗಿದೆ ಅಂತ ಅನ್ನ ಮಜ್ಜಿಗೆ ಸ್ವಲ್ಪ ಊಟ ಮಾಡಿದ್ರು ಅವರು. ಅಂದರೂ ರಾತ್ರಿ ಜಾಸ್ತಿ ಆಗಿತ್ತಂತ ಅವರಿಗೆ. ನನಗೇನು ನಾನು ಎದ್ದಾಗೇನು ಅವ್ರು ಎದ್ದಿದ್ರೋ ಇಲ್ಲ ನಂಗೆ ಗೊತ್ತಿಲ್ಲ, ಎದ್ದಿದ್ರು ಅನ್ಸುತ್ತೆ ಅವ್ರು. ನಾ ಹೇಳೋದ್ರೊಳಗೆ ಲೈಟೆಲ್ಲ ಹಾಕಿದ್ರು, ನಾನು ಲೈಟ್ ಹಾಕಿರಲಿಲ್ಲ ರಾತ್ರಿ. ಬನ್ನಿ, ಇವತ್ತು ತಿಂಡಿ ಬಂದು ಚಿನ್ನಿ ಅಮ್ಮಮ್ಮಂಗೆ ಇಡ್ಲಿ ವಡ ಮಾಡಿ ಅಂತ ಹೇಳಿದ್ಲು. ಚಿನ್ನಿ ಅವ್ರ ಫ್ರೆಂಡ್ ಮನೆಗೆ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿ ನಾವು ಇರು ಇರು ಅನ್ನೋದಕ್ಕೆ ಒಂದೊಂದೇ ದಿನ ಮುಂದೆ ಹಾಕ್ತಾ ಇದ್ದಾಳೆ. ಇವತ್ತು ಅದೇ ಹೋಗ್ತೀನಿ ಊರಿಗೆ, ಊರಿಗೆ ಹೋಗಿ ನಾಳೆ ಹೋಗ್ತೀನಿ ಅಂತಿದ್ದಾಳೆ. ಎಂತೆಂತ ಮಾಡ್ಕೊಂತಾಳೆ, ಏನಾದರೂ ಮಾಡಿ ಮಾಡಲಿ, ನಂಗೆ ಗೊತ್ತಿಲ್ಲ. ನಾನು ನಾಳೆ ಹೋಗೋಣ ಅಂತ ಇದ್ದೀನಿ, ಏನೇನಾಗುತ್ತೋ ನೋಡೋಣ. ನನಗೆ ಒಂದೆರಡು ದಿನ ಆರಾಮಾಗಿದ್ದು ಹೋಗೋಣ ಅಂತಲೇ ಅಂದ್ಕೊಂಡು ಬಂದಿದ್ದೆ. ಇವಳು ಚಿನ್ನಿ ಬಾ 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 ಅಂತಿದ್ದಾಳೆ. ನಾನು ಅವಳಿದ್ರೆ ಹೋಗ್ತಿದ್ದೆ. ಅವಳ ಫ್ರೆಂಡ್ ಮನೆಗೆ ಅವಳ ಪಾಪ ಅವ್ರ ಅಮ್ಮನೂ ಫೋನ್ ಮಾಡಿ ಕರೀತಾ ಇದ್ದಾರೆ ಎರಡು ದಿನದಿಂದ ಬಾ ಬಾ ಅಂತ ಹೇಳಿ. ನಾನು ಅವಳಿಗೆ ಬರೋಕ್ಕೆ ಹೇಳು ಅಂತನೂ ಅಂತಿದ್ದೆ. ಕರೆಂಟ್ ಬಂತು, ಪಂಪ್ ಆನ್ ಆಯಿತು. ಅವಳಿಗೆ ಕರಿತಾ ಇದ್ದೀನಿ ನಾನು, ಬರೋಕ್ಕೆ ಹೇಳು ಬರೋಕ್ಕೆ ಹೇಳು ಅಂತೇಳಿ, ನನಗೂ ಬೇಜಾರಾಗುತ್ತೆ ಅಂತ. ಅವರಮ್ಮ ಇಲ್ಲ ನೀನೇ ಬಾ ಬಾ ಅಂತಿದ್ದಾರೆ. ಹಾಗಾಗಿ ಇವಳೇ ಹೊರಟಿದ್ದಾಳೆ. ಏನೇನಾಗುತ್ತೋ ಗೊತ್ತಿಲ್ಲ. ನಮ್ಮಮ್ಮ ಹೊಸದೊಂದು ಗೌರಿ ಗಿಡ ತಂದಿದ್ದಾರೆ, ಚೆನ್ನಾಗಿದೆ ಈ ಕಲರ್. ಇದನ್ನು ಒಯ್ಬೇಕು ನಾನು ಈ ಸಲ. ಒಂದು ಎರಡು ಮೂರು ಕಲರ್ ಚೆನ್ನಾಗಿದ್ದಾವೆ. ಅಂದರೆ ಇವು ಜ ಒಳ್ಳೆ ಜಾತಿದಲ್ಲ ಇದು, ಇಲ್ಲೇ ಹಿಂಗೆ ಲೋಕಲಲ್ಲಿ ಸಿಗುತ್ತಲ್ಲ ಆ ಕಲರ್ ಇದು. ಇದು ಡಬಲ್ ಕಲರು ಚೆನ್ನಾಗಿದೆ. ಅಮ್ಮ ಪಂಪು ತುಂಬ್ತೇನಾ? ಟ್ಯಾಂಕ್ ತುಂಬ್ತು. ಅಮ್ಮ ಬಿಸಿ ನೀರಿಗೆ ಒಂದು ಪಾತ್ರೆ ತಗೋಬರ, ಬಿಸಿ ನೀರಿಗೆ ಒಂದು ಪಾತ್ರೆ ಕಾಯಕ್ಕೆ. ಹಾಂ, ಕಾಯ್ಸಕ್ಕೆ ಪಾತ್ರೆ ಇಲ್ಲ.
ಇಡಬೇಕು ಪಾತ್ರೆ ಇಲ್ಲ ಅಂದೆ. ನೆನ್ನೆ ತುಪ್ಪ ಕಾಯಿಸಿದ್ವಲ್ಲ, ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ತುಪ್ಪ. ನಾನು ಒಂದು ಬಾಕ್ಸಷ್ಟು ಸಾಕು, ಉಳಿದಿರೋದನ್ನು ಬೆಣ್ಣೆನೇ ಒಯ್ತೀನಿ ಊರಿಗೆ ಅಂತ ಅಂದೆ. ಬೇಕಾದರೆ ಅಲ್ಲೂ ಕೂಡ ಕಾಯಿಸ್ಕೊಳ್ಳೋದಕ್ಕಾಗುತ್ತೆ ಅಂತ. ನಾನಿವಾಗ ಪ್ರತಿ ಸಲ ಬಂದಾಗ ತುಪ್ಪ ಎಲ್ಲ ಒಯ್ಯಲ್ಲ, ಯಾಕಂದರೆ ಶ್ರೇಯುನೂ ಇಲ್ಲಲ್ಲ, ನಮ್ಮ ಮನೆಯವರೊಬ್ಬರೇ ಜಾಸ್ತಿ ತುಪ್ಪ ತಿನ್ನೋದು. ನಾನು ಸ್ವಲ್ಪ ಇವಾಗ ಜಾಸ್ತಿ ತಿಂತಾ ಇದ್ದೀನಿ, ಅಂದರೆ ಚಟ್ನಿಗೆ ಪಲ್ಯಕ್ಕೆಲ್ಲ ಹಾಕ್ಕೊಂಡು ತಿಂತಾ ಇದ್ದೀನಿ. ಕಾಲು ನೋವು ಎಲ್ಲ ಬರೋಕ್ಕೆ ಶುರು ಆದಾಗಿಂದ ಮೂಳೆಗಳಿಗೆಲ್ಲ ಬೇಕಲ್ವ ಎಣ್ಣೆ ಅಂಶ, ಹಾಗಾಗಿ ಸ್ವಲ್ಪ ತಿಂತೀನಿ. ಹಾಗೆ ಇವತ್ತು ತಿಂಡಿ ಬಂದು ಇಡ್ಲಿ ಮಾಡ್ತಾ ಇದ್ದಾರೆ ಅಮ್ಮ. ಚಿನ್ನಿ ಇಡ್ಲಿ ವಡ ಮಾಡಿ ಅಂತ ಹೇಳಿದ್ಲು. ನಾನು ಇವತ್ತು ಹೆಚ್ಚಿಗೆ ವೀಡಿಯೋನ ಮಾಡಿಕೊಂಡೇ ಇಲ್ಲ. ಯಾವಾಗಲೂ ಊರಿಗೆ ಹೋದಾಗ ಒಂದು ದಿನಕ್ಕೆ ಎರಡೆರಡು ವೀಡಿಯೋಗಳನ್ನ ಮಾಡ್ಕೊತಾ ಇದ್ದೆ ಕೆಲವೊಂದು ಸಲ. ಈ ಸಲ ಏನೋ ಗೊತ್ತಿಲ್ಲ, ನಾನು ಹೆಚ್ಚಿಗೆ ವೀಡಿಯೋಗಳನ್ನ ಮಾಡಿಕೊಂಡೇ ಇಲ್ಲ. ಎಷ್ಟಾಗುತ್ತೆ ಅಷ್ಟು ಮಾತ್ರ ಮಾಡಿಕೊಂಡೆ. ತುಂಬ ವೀಡಿಯೋನೇ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ ವೀಡಿಯೋನ ಯಾವುದೂ ಮಾಡ್ಕೊಳ್ಲಿಲ್ಲ. ಹಾಗಾಗಿ ಯಾಕಂದರೆ ನಾನು ಹೋಗಿದ್ದೆ ಆರಾಮಾಗಿದ್ದು ಬರೋಣ ಅಂತ ಹೇಳಿ, ಅದಕ್ಕೇ ಯಾವುದೇ ತಲೆಬಿಸಿ ಬೇಡ ಅಂತೇಳಿ. ಹಾಗೆ ನಾನು ಫಸ್ಟ್ ದಿನ ಹೋಗಿದ್ದೆ ಅಲ್ವಾ, ಆವಾಗ ಹೋದ ತಕ್ಷಣ ನಂಗೊಂಥರ ಸೋಮಾರಿತನ ಬರುತ್ತೆ ಅಂತ ಹೇಳಿದ್ದೆಲ್ಲ. ಅದಕ್ಕೆ ಯಾರೊಬ್ಬರು ಕಮೆಂಟಲ್ಲಿ ಹಾಕಿದರು ನೀವು ಸೋಮಾರಿ ಅಂತ. ಹೌದು, ಊರಿಗೆ ಹೋದ ತಕ್ಷಣ ಹಂಗಾಗುತ್ತೆ ಏನೋ ಗೊತ್ತಿಲ್ಲ. ಮನೆಗೆ ಊರಿಗೆ ಹೋಗಿ ಮನೆ ಕಾಲಿಟ್ಟ ತಕ್ಷಣ ನಂಗೆ ಹಾಗಾಗುತ್ತೆ. ಅದೇ ನಾನೇನಾದರೂ ವಾಪಸ್ ಬಂದೆ ಅಂದರೆ ಮತ್ತೆ ನಮ್ಮ ಮನೇಲಿ ನಾನು ಆ ಕೆಲಸಗಳನ್ನ ಶುರು ಮಾಡ್ತೀನಿ. ಯಾಕೋ ಗೊತ್ತಿಲ್ಲ, ಅಲ್ಲಿ ಊರಿಗೆ ಹೋದಾಗ ಹಂಗೆ ಅನಿಸುತ್ತೆ. ಅಲ್ಲಿ ಅಮ್ಮ ಇರೋದಕ್ಕೋ ಏನೋ ನಂಗೆ ಗೊತ್ತಿಲ್ಲ. ನಿಮಗೂ ಯಾರಿಗಾದ್ರೂ ಹಾಗೆ ಅನಿಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಇವತ್ತು ಏನಾಯಿತು ಅಂದರೆ, ನಮ್ಮ ಮನೆಯವರು ಬೆಳಗ್ಗೆ ಫೋನ್ ಮಾಡಿ ಕೆಲಸದವ್ರು ಯಾರೂ ಬಂದಿಲ್ಲ ಅಂತೆ, ಹಾಗಾಗಿ ಊರಲ್ಲಿ ಜಾತ್ರೆ ಇತ್ತು ಅಂತ ಹೇಳಿದೆ ಅಲ್ಲ, ತುಂಬ ಬೇಜಾರಾಗುತ್ತೆ ಬೇಜಾರಾಗುತ್ತೆ ಅಂತ ಇದ್ದರು. ಆಮೇಲೆ
ಆಮೇಲೆ ಬರಲ ನಾನು ತಿಂಡಿಗೆ ಅಂತ ಹೇಳಿದ್ರು. ಅಯ್ಯೋ ಬನ್ನಿ ಅಂತ ಅಂದೆ. ಈ ಒಂದು ಇಡ್ಲಿ ವಡ ತಿನ್ನೋದಕ್ಕೆ ಅಲ್ಲಿಂದ ಬರ್ತಾ ಇದ್ದಾರೆ ನಮ್ಮ ಮನೆಯವರು. ಆಮೇಲೆ ಇವತ್ತು ಚಿನ್ನಿನೂ ಕೂಡ ಊರಿಗೆ ಹೋಗ್ತೀನಿ ಅಂತಿದ್ಲಲ್ವ, ಮತ್ತು ಅವಳನ್ನು ಕರ್ಕೊಂಡು ಹೋದಂಗೆ ಆಗುತ್ತೆ ಅಂತ ಹೇಳಿ ನಾನು ಕೂಡ ಬನ್ನಿ ಅಂತ ಅಂದೆ. ಮತ್ತು ಬರ್ತಾ ಇದ್ದಾರಲ್ವ, ಮತ್ತು ರಾತ್ರಿ ಊಟಕ್ಕೇನಾದರೂ ಅಂತ ಹೇಳಿ ಸ್ವಲ್ಪ ಅಮ್ಮ ರೊಟ್ಟಿ ಮಾಡಿಕೊಡೋಣವಾ ಅಂತ ಅಂದರು. ಹ್ಞೂ ಅಂತ ಹೇಳಿದೆ. ಅದಕ್ಕೆ ಮನೆ ಹತ್ರ ಚಪ್ರದ ಅವರೆಕಾಯಿ ಬಿಟ್ಟಿತ್ತು. ಈಗ ಅದನ್ನು ನಾನು ಚಿನ್ನಿ ಸೇರಿ ಕೊಯ್ತಾ ಇದ್ದೀವಿ. ಚಿನ್ನಿ ವೀಡಿಯೋಕ್ಕೆ ಬರ್ತಾಯಿಲ್ಲ, ಯಾಕಂದರೆ ಬಂದಾಗಿದ್ದ ನೈಟಿ ಹಾಕ್ಕೊಂಡು ಓಡಾಡ್ತಾ ಇದ್ದಾಳೆ. ಹಾಗಾಗಿ ಅವಳಿಗೇನೋ ಇಲ್ಲಿ ಬಂದಾಗಿದ್ದ ನೈಟಿ ಮೇಲೆ ಇಷ್ಟ ಆಗಿಬಿಟ್ಟಿದೆ. ನಮ್ಮಮ್ಮ ಅಂತೂ ಬೈಯು ಬೈಯು ಬೈತಾಯಿದ್ರು, ಫಸ್ಟ್ ಆ ನೈಟಿ ತೆಗಿ ಆ ನೈಟಿ ತೆಗಿ ಅಂತ. ಎಷ್ಟು ಹೇಳಿದ್ರು ಕೇಳಲ್ಲ, ನೈಟಿ ಹಾಕ್ಕೊಂಡೇ ಓಡಾಡ್ತಾ ಇದ್ಲು. ಹಾಗೆ ಅಮ್ಮ ಚಟ್ನಿಗೆ ಒಂದು ಸ್ವಲ್ಪ ಮೆಣಸು ಕೊಯ್ಕೊಬಾ ಅಂತ ಹೇಳಿದ್ರು. ಮೆಣಸೆಲ್ಲ ಕೊಯ್ದು ಇಟ್ಕೊಳ್ಳಲ್ಲ, ಯಾವಾಗ ಬೇಕೋ ಆವಾಗ ಹಿಂಗೆ ಬಂದು ಕೊಯ್ಕೊಂಡು ಹೋಗ್ತೀವಿ, ಯಾಕಂದರೆ ಫ್ರೆಶ್ ಆಗಿದ್ದರೆ ಚೆನ್ನಾಗಿರುತ್ತಲ್ವ, ಅದಕ್ಕೇ.
ಇವ್ರು ಬರೋದು ಲೇಟ್ ಆಗುತ್ತೆ, ಅದಕ್ಕೆ ನಾನು ಅಂದೆ ಚಿನ್ನಿನೂ ಕಾಯ್ತೀನಿ ಅಂತ ಹೇಳಿದ್ಲು. ಆಲ್ರೆಡಿ ಅಮ್ಮ ಇಡ್ಲಿನ ಬೇಯಿಸ್ಬಿಟ್ಟಿದ್ರು, ಅದಕ್ಕೆ ನೀನು ತಿನ್ನು, ಇನ್ನೊಂದು ಸಲ ಬೇಯಿಸ್ತಾರಲ್ಲ ಆವಾಗ ನಾವು ತಿಂತೀವಿ ಅಂತ ಹೇಳಿದೆ. ಚಿನ್ನಿ ಮತ್ತು ಅಮ್ಮ ತಿಂಡಿನ ತಿಂದರು. ನಾನು ಅದೇ ಚಿನ್ನಿಗೆ ಅಂತ ವಡಾನ ಮಾಡಿ ಕೊಡ್ತಾಯಿದ್ದೀನಿ. ಅಮ್ಮಂಗೆ ಇವ್ರು ಬರೋದೆಲ್ಲ ಗೊತ್ತಿರಲಿಲ್ಲಲ್ಲ, ಮತ್ತು ನಾನು ವಡಾನೂ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ಅದಕ್ಕೆ ನಾನು ಸ್ವಲ್ಪ ಮಾತ್ರ ಮಾಡಿದರು. ಪಾಪ ಚಿನ್ನಿಗೆ ಸಾಕಾಗಲೇ ಇಲ್ಲ, ಅದಕ್ಕೆ ಅಮ್ಮ ಮಧ್ಯಾಹ್ನನೂ ಮಾಡಿಕೊಡ್ತೀನಿ ಅಂತ ನೆನೆಸಿದ್ರು. ಆದರೆ ನಮ್ಮ ಮನೆಯವ್ರು ಬರ್ತಾರಲ್ವ, ಅದಕ್ಕೆ ಸ್ವಲ್ಪ ಹಾಲ್ಗರ್ಗಿ ಮಾಡೋಣವಾ ಅಂತ ಅಂದೆ ಅಮ್ಮನಿಗೆ. ಅವತ್ತು ಹಬ್ಬದ ದಿನವೂ ಕೂಡ ಮಾಡಿದ್ವಲ್ಲ, ಹಿಂದಿನ ದಿನವೇ ಅನಿಸುತ್ತೆ ಅವತ್ತು ಮಾಡಿದ್ವಲ್ಲ, ಅದಕ್ಕೆ ಅದು ಸ್ವಲ್ಪ ಹಾಲ್ಗರ್ಗೆ ಮಾಡೋಣ ಅಂತ ಅಂದೆ. ಹ್ಞೂ ಅಂತ ಹೇಳಿದ್ರು. ಇಡ್ಲಿಗೆ ಮ ಚಟ್ನಿ ಮಾಡಿರ್ತೀವಲ್ಲ, ಅದನ್ನೇ ಜಾಸ್ತಿ ಮಾಡಿಕೊಂಡ್ರೆ ಹಾಲ್ಗರ್ಗಿಗೂ ಆಗುತ್ತೆ ಅಂತ. ನಮ್ಮನೆಯವರು ಸ್ವೀಟೆಲ್ಲ ತಿನ್ನೋಕೆ ಅಷ್ಟೊಂದು ಇಷ್ಟಪಡೋದಿಲ್ಲ.
ನಮ್ಮ ಮನೆಯವರು ಬರ್ತೀನಿ ಅಂದ್ರೆ ಅದಕ್ಕೆ ತಿಂಡಿಗಾಗಿ ಕಾಯ್ತಾ ಇದ್ದೀವಿ. ಅವ್ರು ಬರೋದು ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಚಿನ್ನಿಗೆ ಅದಕ್ಕೆ ತಿಂಡಿ ತಿನ್ನು ಅಂತ ಹೇಳಿದ್ವಿ. ಅಮ್ಮ ತಿಂಡಿ ಏನು ಅಂದ್ರೆ ಇಡ್ಲಿ ವಡ ಅಂದ್ವಿ. ಅದಕ್ಕೆ ಬರ್ತೀನಿ ಅಂತ ಹೇಳಿದ್ರು ನಮ್ಮನೆಯವ್ರು. ಇಡ್ಲಿ ವಡ ತಿನ್ನೋಕೆ ಅಲ್ಲಿಂದ ಬರ್ತಾಯಿದ್ದಾರೆ. ಅದೇ ನಮ್ಮಮ್ಮ ವಡಕ್ಕೆ ಸ್ವಲ್ಪ ಕಮ್ಮಿ ನೆನೆಸ್ಬಿಟ್ಟಿದ್ದಾರೆ. ಮತ್ತು ಬೇಡ ಬಿಡಮ್ಮ ಅಂದೆ. ಚಿನ್ನಿಗಾಯಿತು, ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಹಿಟ್ಟಿದೆ ಅಷ್ಟೇ. ನಾನು ವಡ ಅಷ್ಟು ತಿನ್ನಲ್ಲ, ತಿಂದರೆ ಒಂದು ತಿಂತೀನಿ ಇಲ್ಲ ಎರಡು ತಿಂತೀನಿ ಅಷ್ಟೇ. ನನಗೇನೋ ಗೊತ್ತಿಲ್ಲ, ವಡ ಅಷ್ಟೊಂದು ಇಷ್ಟ ಆಗಲ್ಲ. ನಂಗೆ ಇಡ್ಲಿ ಸಾಂಬಾರೇ ಇಷ್ಟ ಆಗುತ್ತೆ. ಇಡ್ಲಿನೂ ಓ ನಮ್ಮ ಮನೆಯವ್ರು ಫೋನ್ ಮಾಡಿದ್ದಾರೆ, ನಾನು ಸಾಗರ ಬಿಟ್ಟ ತಕ್ಷಣ ಫೋನ್ ಮಾಡಿರಿ ಇಡ್ಲಿ ಬೇಯಕ್ಕೆ ಹಾಕ್ತೀನಿ ಅಂತ ಹೇಳಿದ್ದೆ. ಹೋಗಲ್ಲ ತಮ್ಮ ಅಂತ ಹೇಳಿದ್ದೆ, ಅವ್ರು ಹೇಳಲಿಲ್ಲ. ಆಮೇಲೆ ನಾವು ಇಡ್ಲಿ ಬೇಯಿಸಿ ಕೂಡ ಆಯಿತು. ನಂದು ಪಾತ್ರೆ ಒಂದು ಮುಕ್ಕಾಲು ಭಾಗ ತೊಳೆದಿದ್ದೀನಿ, ಒಂದು ಕಾಲು ಭಾಗ ತೊಳೆಯೋದಿದೆ. ಯಾಕಂದರೆ ನೀರು ಕಾಯಬೇಕು. ಇವತ್ತು ಬೆಂಕಿ ಹಾಕಿದೆ, ಯಾಕೋ ಬೆಂಕಿ ಚೆನ್ನಾಗಿ ಉರಿಲೇ ಇಲ್ಲ. ನಿಮಿಷ ಬೆಂಕಿ ಯಾಕೋ ಹಾಕಿದ್ದೀನಿ ಬೆಳಗ್ಗೆಯಿಂದ, ನೀರೇ ಕಾದಿಲ್ಲ ಕರೆಕ್ಟಾಗಿ. ಈಗ ನೀರು ಕಾದಿದ್ದಾವೆ. ಅದಕ್ಕೆ ಚಿನ್ನಿಗಂದೆ ನೀ ಸ್ನಾನ ಮಾಡ್ಕೊಬಿಡು ಅಂತ ಅಂದೆ. ಮತ್ತು ಒಂದು ನಾಲ್ಕು ರೊಟ್ಟಿ ಮಾಡಿ ಕೊಡೋಣ ಅಂತ ತಿಂಡಿಗೆ ನಾಳೆಗೆ. ನಾಳೆ ನಾನು ಹೋಗ್ತೀನಿ, ಇವತ್ತೇ ಹೋಗ್ಬೋದಿತ್ತು, ಇವತ್ತು ಯಾಕೆ ನಂಗೆ ಹೋಗೋಕ್ಕೆ ಮನಸ್ಸಿಲ್ಲ. ಹಾಗಾಗಿ ನಾನು ಅದೇ ಅಂದೆ, ನಾಳೆನೇ ಬರೋದಾಗಿತ್ತು ಅವ್ರು ನಮ್ಮ ಮನೆಯವರು. ಆಮೇಲೆ ಅವರಿಗೆ ಬೇಜಾರಂತಲ್ಲಿ ಯಾರೋ ಕೆಲಸದವರು ಬಂದಿಲ್ಲ. ನಮ್ಮೂರಲ್ಲೂ ಜಾತ್ರೆ ಇರೋದ್ರಿಂದ ಒಂದು ನಾವು ಐದಾರು ದಿನ ಕೆಲಸದವ್ರು ಯಾರೂ ಬರೋದಿಲ್ಲ. ಹಾಗಾಗಿ ಬರ್ತೀನಿ ಅಂದರು. ಬಂದು ಊಟ ಮಾಡ್ಕೊಂಡು ಹಂಗಾರೆ ಹೋಗ್ರಿ ಅಂತ ಅಂದೆ. ಸಾಂಬಾರು ಸ್ವಲ್ಪ ಇದೆ, ಅದಕ್ಕೇ ರೊಟ್ಟಿನೇ ಮಾಡ್ಕೊಡ್ತೀನಿ ಅಂದರು. ಮತ್ತು ಸಾಂಬಾರೇ ಹೊಸ್ದಾಗೆಲ್ಲ ಆಗಿತ್ತು ತಿಂಡಿ.
ಮತ್ತು ಹೊಸದಾಗಿ ಯಾರು ಮಾಡ್ತಾರೆ ಅಂತ ಹೇಳಿ ಅದಕ್ಕೆ ಅಮ್ಮ ಒಂದು ನಾಲ್ಕು ರೊಟ್ಟಿ ಮಾಡ್ತೀನಿ, ಅವರೆಕಾಯಿ ಕುಯ್ಕೊಡು, ಪಲ್ಯ ಮಾಡಿಕೊಡ್ತೀನಿ, ಮಧ್ಯಾಹ್ನ ಸಂಜೆಗೂ ಆಗುತ್ತೆ ನಾಳೆ ಬೆಳಗ್ಗೆಗೂ ಆಗುತ್ತೆ ಅಂತ ಅಂದ್ರೆ. ಅದಕ್ಕೇ ಚಪ್ರದ ಅವರೆಕಾಯಿ ಪಲ್ಯ ಅಂದರು ನಮ್ಮ ಮನೆಯವ್ರಿಗೆ ಇಷ್ಟನಾ, ಅದಕ್ಕೆ ಅದನ್ನು ಕೊಯ್ದೆಲ್ಲ ಮಾಡಿದ್ದೀನಿ. ಅಮ್ಮ ಬೇಯಕ್ಕಿಟ್ಟಿದ್ರು, ಅದೇ ಬೇಯಿತು. ಈಗ ರೊಟ್ಟಿಗೂ ಉಕ್ಕರ್ಕಿ ಮಾಡೋದಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದಾರೆ, ಅನ್ನ ಎಲ್ಲ ಬೇಯಕ್ಕಿಟ್ಟಿದ್ರು. ಈಗ ತಿಂಡಿ ತಿಂದು ಅಮ್ಮಂಗೆ ಮೂರು ಮೂರು ಎಮ್ಮೆ ಆಗ್ತಾವು. ಏನಮ್ಮ ಈಗ ಒಂದು ಎರಡು ಎಮ್ಮೆ ಕರೆದ್ರು ಅನಿಸುತ್ತೆ, ಇನ್ನೊಂದು ಎಮ್ಮೆ ಕರಿಯೋದಿದೆ ಅನಿಸುತ್ತೆ. ಅದಕ್ಕೆ ಎಮ್ಮೆ ಕರೆದು ಅಡುಗೆ ಮನೆ ಕ್ಲೀನ್ ಮಾಡಿಕೊಟ್ಟು ಹೋಗು, ನಾನು ಪಾತ್ರೆನೆಲ್ಲ ಮಾಡ್ಕೊತೀನಿ ಅಂದೆ. ಅಂದರೆ ಅವ್ರು ಎಮ್ಮೆ ಕಟ್ಟೋದೇ ತುಂಬ ಲೇಟ್ ಆಗಿಬಿಡುತ್ತೆ, ಅದಕ್ಕೇ ನೀ ತಿಂಡಿ ತಿನ್ನು ಅಂದೆ. ಅದೇ ಇನ್ನೊಂದು ಎಮ್ಮೆ ಕರ್ಕೊಂಬಂದ್ಬಿಡ್ತೀನಿ ಅತ್ಲಾಗೆ ಅಂತ ಹೇಳಿದ್ರ. ಅದಕ್ಕೆ ನಮ್ಮ ಮನೆಯವರಿಗಾಗಿ ಕಾಯ್ತಾ ಇದ್ದೀವಿ. ಚಿನ್ನಿಗೆ ತಿನ್ನು ಅಂತ ಹೇಳಿದ್ವಿ, ಬಿಸಿ ಬಿಸಿ ಇಡ್ಲಿ ತಿನ್ನು ಅಂತ ಹೇಳಿದ್ವಿ. ಅದೇನು ಗೊತ್ತಾ, ತಿಂಡಿ ಅಡುಗೆ ತಿಂಡಿ ಎಲ್ಲ ತಿಂದಾಗದೇ ಇದ್ದರೆ ಕೆಲಸ ಲೇಟ್ ಆಗಿಬಿಡುತ್ತೆ. ತಿಂಡಿ ಆದ ತಕ್ಷಣ ಒಂದ್ಸಲ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಪಟ ಪಟ ಅಂತ ಕೆಲಸ ಆಗುತ್ತೆ. ತಿಂಡಿ ಆಗದಿದ್ದರೆ ಕೆಲಸ ಲೇಟ್ ಆಗುತ್ತೆ. ಹಾಲ್ಗರ್ಗೆ ಒಂದು ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅನ್ಕೊಳ್ಳೋದೆಲ್ಲ ಮಾಡ್ತೀನಿ, ಸ್ವಲ್ಪ ತುಂಬ ಮಾಡಲ್ಲ. ನಿನ್ನೇನು ಹಬ್ಬದ ದಿನನೂ ಹಾಲ್ಗರ್ಗೆ ಆಗಿತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಾಲ್ಗರ್ಗೆನ ಮಾಡ್ತೆ ಮಾಡ್ಬೇಕು ಅವರಿಗೆ ಅಂತ. ತುಂಬ ಮಾಡಲ್ಲ, ಚಿನ್ನಿನೂ ಬೇಡ ಅಂದ್ಲು. ಅದಕ್ಕೇ ನಾನು ಒಂದು ಸ್ವಲ್ಪ ಮಾತ್ರ ಅವ್ರ ಮಟ್ಟಿಗೆ ಮಾತ್ರ ಒಂದು ಸ್ವಲ್ಪ ಮಾಡ್ತೀನಿ. ಅಮ್ಮ ಅದೇ ಕಾಯಿ ಚಟ್ನಿನ ಸ್ವಲ್ಪ ಜಾಸ್ತಿ ರುಬ್ಬಿ ಇಟ್ಟಿದ್ದಾರೆ, ಅದನ್ನು ತಿಂದರೆ ಮಧ್ಯಾಹ್ನ ಊಟನೂ ಯಾರೇನು ಕಮ್ಮಿ ಮಾಡೋದು ಕಮ್ಮಿನೇ. ಅದೇ ಚಿನ್ನಿಗೆ ಇವತ್ತು ಮಜ್ಜಿಗೆ ಹದ ಮಾಡು ಅಂತ ಹೇಳಬೇಕು. ನಿನ್ನೆ ರಾತ್ರಿ ಹದ ಮಾಡಿದ್ಲು, ನಾನು ಕುಡಿಲಿಲ್ಲ ಮಜ್ಜಿಗೆನ. ರಾತ್ರಿ ಕುಡಿಯೋಕ್ಕೆ ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಬಂದಾಗಿಂದ ನಾವು ಒಂದಿನನೂ ಮಜ್ಜಿಗೆನೇ ಕುಡ್ದಿಲ್ಲ. ಇವತ್ತಾದರೂ ಹೊಟ್ಟೆ ತುಂಬ ಮಜ್ಜಿಗೆ ಕುಡಿಬೇಕು.
ಇವ್ರು ಬಂದಾಗ ಹತ್ತುವರೆ ಆಗಿತ್ತು. ಯಾಕಂದರೆ ಅವರು ಊರಿಗೆ ಹೋಗಿದ್ದರು. ಊರಿಗೆ ಹೋಗಿ ಮತ್ತು ಮನೆಗೆ ಬಂದು ಸ್ನಾನ ಎಲ್ಲ ಮುಗಿಸಿ ಮನೆ ಹತ್ರ ಎಲ್ಲ ಕೆಲಸ ಮಾಡಿ ಬಂದಿದ್ದಾರೆ. ಬರೋಷ್ಟೊತ್ತಿಗೆ ಹತ್ತುವರೆನೇನೋ ಆಗಿತ್ತು. ಅಮ್ಮ ತಿಂಡಿ ತಿನ್ನು ಅಂತ ಹೇಳಿದ್ರು, ನಾನು ಇಲ್ಲ, ಅವ್ರು ಬರೋ ತನಕ ತಿನ್ನಲ್ಲ ಅಂತ ಅವರಿಗಾಗಿ ಕಾಯ್ತಾ ಇದ್ದೆ. ಇಡ್ಲಿ ಮಾಡಿ ತಣ್ಣಗಾಗ್ಬಿಟ್ಟಿತ್ತು. ಆಮೇಲೆ ವಡ ಮಾತ್ರ ನಾನು ಮಾಡಿರಲಿಲ್ಲ. ವಡಾನ ಬಿಸಿದು ಕರೆದು ಕೊಟ್ಟೆ. ಇಡ್ಲಿನ ಅಮ್ಮ ಇನ್ನೊಂದು ಸಲ ಬಿಸಿ ಮಾಡಿ ಕೊಟ್ಟರು. ಅದೇನಂದರೆ ತಿಂಡಿ ಮಾಡಿದ ತಕ್ಷಣ ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ. ನಂಗೆ ಸಾಂಬಾರೆಲ್ಲ ಹಾಗೇನೆ, ಏನಾದರೂ ಇನ್ನೊಂದು ಸಲ ಬಿಸಿ ಮಾಡಿದಾಗ ಅದು ಫಸ್ಟು ಆ ಟೇಸ್ಟ್ ಇರುತ್ತೆ ಗೊತ್ತಾ, ಆಮೇಲೆ ಅಷ್ಟೊಂದು ಆ ಟೇಸ್ಟು ಇರೋದಿಲ್ಲ. ಹಾಗೆ ನಾನು ಮತ್ತು ನಮ್ಮ ಮನೆಯವರು ತಿಂಡಿ ತಿಂದ್ವಿ. ಆಮೇಲೆ ಅಮ್ಮ ರೊಟ್ಟಿ ಹಿಟ್ಟನ್ನು ನಾದಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಎಮ್ಮೆ ಕಟ್ಟಿ ಬರ್ತೀನಿ ಅಂತ ಅವರು ಹೋದರು. ನಾನು ಬಾಕಿದೆಲ್ಲ ನೆಲ ಒರೆಸ್ಕೊತ ಅಡುಗೆ ಮನೆಯೂ ಕ್ಲೀನ್ ಮಾಡಿಕೊಟ್ಟು ಹೋಗಿದ್ರು ಅಮ್ಮ. ರೊಟ್ಟಿನ ಮಾಡ್ತಾಯಿದ್ದೀನಿ. ತುಂಬ ರೊಟ್ಟಿ ಮಾಡಲಿಲ್ಲ ಅವರಿಗೆ, ನಾ ರಾತ್ರಿಗೆ ಮತ್ತು ನಾಳೆ ಬೆಳಗ್ಗೆಗೆ ಆಗೋ ಥರ ರೊಟ್ಟಿ ಮಾಡಿಕೊಡ್ತೀನಿ. ನಾಳೆ ನಾನು ಕೂಡ ಊರಿಗೆ ಹೋಗೋದಿತ್ತಲ್ವ, ಹಾಗಾಗಿ ನಾನು ಇವತ್ತೇ ಹೋಗ್ಬೋದಾಗಿತ್ತು. ಯಾಕೋ ಗೊತ್ತಿಲ್ಲ, ನಂಗೆ ಇವತ್ತು ಹೋಗಬೇಕು ಅಂತ ಅನ್ನಿಸ್ಲೇ ಇಲ್ಲ. ನಮ್ಮನೆಯವರು ತುಂಬ ಕರೆದ್ರು ಬಾ ಬಾ ಅಂತ. ಇಲ್ಲ, ನಾಳೆ ನಾನು ಬಸ್ಸಿಗೆ ಬರ್ತೀನಿ ಅಂತ ಉಳ್ಕೊಂಡೆ. ನಾನು ಇನ್ನೂ ಒಂದು ಎರಡು ದಿನ ಇದ್ದು ಹೋಗೋಣ ಅಂತ. ಅಂದರೆ ನಾನು ಬಂದಿದ್ದು ಸೋಮವಾರ ಆಗಿತ್ತು, ಸೋಮವಾರಕ್ಕೆ ಎಂಟು ದಿನ ಆಗ್ತಿತ್ತು. ಆದರೆ ನಾನು ಶನಿವಾರ ಊರಿಗೆ ಹೋದೆ, ಇವತ್ತು ಶುಕ್ರವಾರ ಆಗಿತ್ತು. ಶ್ರೇಯುದು ಫೋನ್ ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಇದ್ದೆ. ಆದರೆ ಶ್ರೇಯು ಫೋನು ಬೆಳಗ್ಗೆ ಬರಲಿಲ್ಲ, ಅವನಿಗೆ ಎಕ್ಸಾಮ್ ಇತ್ತಂತೆ. ಹಾಗಾಗಿ ಸಂಜೆ ಮಾಡ್ದೆ. ಮತ್ತು ವೀಡಿಯೋ ಕೂಡ ಇವತ್ತು ಎಡಿಟಿಂಗ್ ಆಗಿರಲಿಲ್ಲ, ವೀಡಿಯೋ ಎಡಿಟ್ ಮಾಡ್ಕೋಬೇಕು, ವೀಡಿಯೋ ಪೋಸ್ಟ್ ಮಾಡೋದಕ್ಕೆ ಹೋಗಬೇಕು. ಊರಿಗೆ ಬಂದರೆ ಅದೊಂದು ಕಷ್ಟ ಆಗಿಬಿಡುತ್ತೆ. ಮುಂಚೆ ಎಲ್ಲ ಚೆನ್ನಾಗಿ ನೆಟ್ವರ್ಕ್ ಸಿಗ್ತಾಯಿತ್ತು. ಈ ಸಲ ಊರಿಗೆ ಹೋದಾಗ ಫೋನ್ ಮಾಡೋಕ್ಕೂ ನೆಟ್ವರ್ಕ್ ಸಿಗ್ತಿರಲಿಲ್ಲ. ಮುಂಚೆಲ್ಲ ಮುಂದ್ಗಡೆ ಕುತ್ಕೊಂಡು ಆರಾಮಾಗಿ ಮೊಬೈಲೆಲ್ಲ ತುಂಬ ಹೊತ್ತು ನೋಡಿ ಟೈಮ್ ಪಾಸ್ ಆಗ್ತಾಯಿತ್ತು. ಈ ಸಲ ಮಾತ್ರ ತುಂಬ ಬೇಜಾರಾಗ್ತಾಯಿತ್ತು. ಮೊಬೈಲು ವೀಡಿಯೋಗಳೇ ಯಾವುದೂ ಬರ್ತಾ ಇರಲಿಲ್ಲ. ಹಾಗೆ ಅಮ್ಮ ಮಜ್ಜಿಗೆ ಕೂಡ ಕಡಿದ್ರು. ಬಂದಾಗಿಂದ ಮಜ್ಜಿಗೆನ ಕುಡ್ದೇ ಇರಲಿಲ್ಲ. ಇಲ್ಲಾಂದರೆ ನಾನು ಮಧ್ಯಾಹ್ನ ಹನ್ನೆರಡು ಗಂಟೆಗೆಲ್ಲ ಒಂದು ಸಲ ಮಜ್ಜಿಗೆ ಬೆಲ್ಲ ಎಲ್ಲ ಕುಡಿತಾ ಇದ್ದೆ. ಇವತ್ತು ಏನಾದರೂ ಆಗಲಿ ಮಜ್ಜಿಗೆ ಕುಡಿಬೇಕು ಅಂತೇಳಿ ಒಂದು ದೊಡ್ಡ ಪಾತ್ರೆಯಲ್ಲಿ ಮಜ್ಜಿಗೆನ ಹದ ಮಾಡಿ ಇಟ್ಟಿದ್ದೆ. ಕೊನೆಗೆ ನೋಡಿದ್ರೆ ನನಗೆ ಉಳಿದಿರೋದು ಒಂದೇ ಲೋಟ. ಎಲ್ಲರೂ ಮಜ್ಜಿಗೆ ಚೆನ್ನಾಗಾಗಿತ್ತು ಅಂತ ಕುಡಿದ್ರು. ಹಾಗೆ ನನ್ನ ರೊಟ್ಟಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆನಂತರ ನಾನು ಸ್ನಾನ ಎಲ್ಲ ಮುಗಿಸಿ ಬಂದೆ. ಆಮೇಲೆ ನಾನು ಹಾಲ್ಗರ್ಗಿನ ಮಾಡಿದೆ. ಮೊನ್ನೆ ಮಾಡೋ ತೋರಿಸಿದ್ದೆ ಅಲ್ಲ, ಹಾಗಾಗಿ ಇವತ್ತು ರೆಸಿಪಿ ಏನೂ ಮಾ ತೋರಿಸ್ಲಿಲ್ಲ. ಯಾಕಂದರೆ ತುಂಬ ಮಾಡಲೂ ಇಲ್ಲ ನಾವು, ಒಂದು ಎರಡು ಬಾಣಲಿ ಆಗಷ್ಟು ಮಾತ್ರ ಮಾಡಿದೆ. ನಮ್ಮನೆಯವರು ಅದೇನು ತುಂಬ ಇಷ್ಟಪಟ್ಟು ತಿನ್ನಲ್ಲ, ಆದರೆ ಬಂದವರಿಗೆ ಹಾಗೆ ಅಂತೂ ಕಳ್ಸೋಕ್ಕಾಗಲ್ಲಲ್ಲ, ಅದಕ್ಕೇ ಒಂದು ಸ್ವಲ್ಪ ಮಾಡೋಣ ಅಂತ ಹೇಳಿ ನಾನೇ ಮಾಡಿದೆ. ಅಮ್ಮ ಇದನ್ನು ಮಾಡೋಕೆ ಅಷ್ಟು ಇಷ್ಟಪಡಲ್ಲ. ಚಿನ್ನಿ ಕೂಡ ತಿನ್ನಲಿಲ್ಲ ಇದನ್ನು, ಒಂದೋ ಎರಡೋ ತಿಂದಳು. ಅದೇನೆಂದರೆ ಮುಖಕ್ಕೆ ಹಾಕಿ ತಿಕ್ಕದಂಗೆ ಆಗಿಬಿಡುತ್ತೆ. ಹಾಗೆ ಸಾಂಬಾರು ಇತ್ತಲ್ವ, ಅದಕ್ಕೆ ಅನ್ನ ಮಾಡಿದ್ವಿ ಅಷ್ಟೇ.
ಹಾ.
ಹಾಗೆ ಚಿನ್ನಿ ಮತ್ತು ನಮ್ಮನೆಯವರು ಕೂಡ ಊಟ ಮುಗಿಸಿ ಅವರು ಹೊರಟರು. ಬೇಗ ಹೋಗ್ತೀವಿ ಹೋಗ್ತೀವಿ ಅಂತ ಹೊರಟರು. ಯಾಕಂದರೆ ಚಿನ್ನಿ ಮತ್ತು ಅವಳು ಫ್ರೆಂಡ್ ಮನೆಗೆ ಹೋಗೋದಿತ್ತು, ಹಾಗಾಗಿ ಅವ್ರ ಅಜ್ಜಿಗೆ ಹೇಳ್ಬರೋದಕ್ಕೆ ಅಂತ ಹೋಗಿದ್ದಾಳೆ. ನಮ್ಮನೆಯವರು ತುಂಬ ಕರೆದ್ರು ನನ್ನನ್ನು, ನಂಗೆ ಯಾಕೋ ಗೊತ್ತಿಲ್ಲ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಎಷ್ಟೋ ಸಲ ಅಂದ್ಕೊತಿದ್ದೆ, ಅಂದರೆ ಬಸ್ಸಿಗೆ ಹೋಗೋದಕ್ಕಿಂತ ಕಾರಲ್ಲೇ ಹೋಗ್ಬೋದಾಗಿತ್ತು ಆಗಿತ್ತು ಅಂತ. ಹಾಗೆ ನಾಳೆ <laughs> ನಾನೇನೋ ಅಂದ್ಕೊಂಡಿದ್ದೆ, ಅದೇನೋ ಆಯಿತು. ನಾಳೆನ ವೀಡಿಯೋದಲ್ಲಿ ನೋಡಿ, ನಾಳೆ ನಾನು ಊರಿಗೆ ಹೋಗೋ ವೀಡಿಯೋ ಇರುತ್ತೆ. ಹಾಗೆ ಚಿನ್ನಿ ಕೂಡ ಈಗ ಹೊರಟ್ಲು.
ಸೋಮವಾರ.